ಸ್ವರ್ಣ ಭಾರತ್ ಸಂಸ್ಥೆಯ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ಡಾಕ್ಟರ್ ರಜನಿ ಸಂತೋಷ್ ಅವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನೂರ ಒಂದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹಿಳೆಯರನ್ನು ಗುರುತಿಸಿ ಸ್ವರ್ಣ ಭಾರತ್ ಸಂಸ್ಥೆಯ ವತಿಯಿಂದ ಮಹಿಳಾ ರತ್ನ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದನ್ನು ನೀಡಿ ಗೌರವಿಸಲಾಯಿತು. ವಿಶೇಷವಾಗಿ ಕಾರ್ಯಕ್ರಮವನ್ನು ನಮ್ಮ ಭಾರತದ ವೀರಪುತ್ರಿ ಸುನೀತಾ ವಿಲಿಯಮ್ಸ್ ರವರಿಗೆ ಅರ್ಪಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಶ್ರೀ ಆರ್ ವಿ ಮಮತಾ, ಸಮಾಜ ಸೇವಕರು, ಲೋಕಾಯುಕ್ತ ಮಾಜಿ ನ್ಯಾಯಮೂರ್ತಿ ಸಂತೋಷ್ ಹೆಗಡೆರವರು, ಶ್ರೀರಂಗಪ್ಪ A C P assistant commissioner of police, ಖ್ಯಾತ ನಿರೂಪಕಿ ಶ್ರೀಮತಿ ಸುಕನ್ಯಾ, ಚಿತ್ರನಟಿ ಕಾವ್ಯ ಶಾ, ಶ್ರೀ ವಿಶ್ವಕೀರ್ತಿ, ಮಾನವನ ಹಕ್ಕುಗಳ ಆಯೋಗ ಹಾಗೂ ಭ್ರಷ್ಟಾಚಾರ ನಿರ್ಮೂಲ ಸಂಸ್ಥೆಯ ಬೆಂಗಳೂರು ಅಧ್ಯಕ್ಷರು ಶ್ರೀ ವಿಜಯ್ ಕುಮಾರ್, ಸಮಾಜ ಸೇವಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿದ್ದರು.
ನಮಸ್ಕಾರ ಎಲ್ಲರೂ ಕೂಡ. ಸ್ವರ್ಣ ಭಾರತ್ ಫೌಂಡೇಶನ್ನಿಂದ ಸ್ವರ್ಣ ಭಾರತ್ ಮಹಿಳಾ ರತ್ನ ಅವಾರ್ಡ್ ಕಾರ್ಯಕ್ರಮದಲ್ಲಿ ಇವತ್ತು ನಾನು ಗೆಸ್ಟಾಗಿ ಬಂದಿರೋ ತುಂಬ ಖುಷಿ ಆಯಿತು. ಮಹಿಳಾ ಸಾಧಕಿಯರನ್ನು ಅನೇಕರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿ ಕೊಡುವಂಥ ಈ ಕಾರ್ಯಕ್ರಮ ನಿಜಕ್ಕೂ ಕೂಡ ಶ್ಲಾಘನೀಯ. ಅಷ್ಟೇ ಅಲ್ಲ, ಈ ಫೌಂಡೇಶನ್ನಿಂದ ಇನ್ನಷ್ಟು ಹಲವಾರು ಸಮಾಜಮುಖಿ ಕಾರ್ಯಗಳು ಕೂಡ ನಡೀತಾ ಇದೆ. ಜೊತೆಗೆ ಹೆಣ್ಣು ಸಮಾಜದಲ್ಲಿ ಯಾವ ರೀತಿ ಒಂದು ಶಕ್ತಿಯಾಗಿ ನಿಲ್ಲಬೇಕಾದ್ರೆ ಯಾವ ರೀತಿ ಬೆಂಬಲ ಬೇಕು ಸಮಾಜದಿಂದ ಅನ್ನೋದನ್ನು ಬಹಳ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮದಲ್ಲಿ ಅನೇಕ ಅತಿಥಿಗಳು ತಮ್ಮದೇ ಆದ ಶಬ್ದಗಳಲ್ಲಿ ಅದನ್ನು ವಿವರಿಸಿದ್ರು. Thank you Once again Swarna Bharat Foundation.
ಇವತ್ತು ತುಂಬ ಖುಷಿಯಾಯಿತು. ನಾವು ಮಾಡಿರುವಂತಹ ಸಣ್ಣ ಕೆಲಸವನ್ನು ಗುರುತಿಸಿ ನಮಗೆ ಈ ಸ್ವರ್ಣ ಭಾರತ್ ಮಹಿಳಾ ರತ್ನ ಅವಾರ್ಡನ್ನು ಕೊಟ್ಟಿರುವಂಥದ್ದು ಬಹಳ ಖುಷಿಯಾಗಿದೆ. ಇದೊಂಥರ ನಮಗೆ ನೆನಪಿನಲ್ಲಿ ಉಳಿಯುವಂಥ ವಿಚಾರ, ಇನ್ನಷ್ಟು ಸಾಧನೆ ಮಾಡೋದಕ್ಕೆ ಶಕ್ತಿ ಕೊಟ್ಟಂಥ ವಿಚಾರ ಅಂತಲೇ ಹೇಳ್ಬೋದು. Thank you.
ನಾನು ನಿಮ್ಮ ಮಲೆನಾಡಿನ ಮಗಳು ಎಸ್ ಕೆ ಶ್ರೀ ಕಶ್ಯಪ್ ಮಾತಾಡೋದು. ಏನಪ್ಪ ಇವತ್ತಿನ ಸಂಭ್ರಮ ಸಡಗರ ಅಂದರೆ, ಸ್ವರ್ಣ ಭಾರತ್ ಫೌಂಡೇಶನ್ ಕಡೆಯಿಂದ ಮಹಿಳಾ ರತ್ನ ಪ್ರಶಸ್ತಿನ ಆಯೋಜಿಸಲಾಗಿತ್ತು. ಇದು ಎಂಟನೇ ವರ್ಷ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಭಾರತದ ಮಹಿಳೆ, ಕರ್ನಾಟಕದ ಮಹಿಳೆಯರನ್ನ ಬಹಳ ಡಿಫ್ರೆಂಟ್ ಪ್ರೊಫೆಷನ್ಸಿಂದ ಬಂದಿರೋರಿಗೆ ಗೌರವಿಸಿ ಸನ್ಮಾನ ಮಾಡಲಾಗ್ತಾ ಇದೆ. ಈ ಒಂದು ಅವಾರ್ಡಲ್ಲಿ, ಫಂಕ್ಷನಲ್ಲಿ ನಾನು ಭಾಗವಹಿಸಿದ್ದು ಬಹಳ ಖುಷಿ ತಂದುಕೊಟ್ಟಿದೆ.
ನನ್ನ ಹೆಸರು ವಿಜಯಲಕ್ಷ್ಮಿ ಆಂಜಿನಪ್ಪ. ಸೊ ನಾವು ಬಿಸ್ನೆಸ್ಸು ಮಾಡ್ತಾ ಇದ್ದೀವಿ. ಸೊ ಫಿಫ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಿದ್ದಕ್ಕೆ ಇದು ಅಚೀವ್ಮೆಂಟ್ ಕೊಟ್ಟಿದ್ದಾರೆ, ಬಿಸ್ನೆಸ್ ಅವಾರ್ಡ್ ಅಂತ ಹೇಳಿಬಿಟ್ಟು ಆ್ಯಸ್ ಎ ವುಮೆನ್ಸಿಗೆ ಕೊಟ್ಟಿದ್ದಾರೆ. Thank you so much, thank you for the channels.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ನಿರ್ಮಲಾ. ಹೆಣ್ಮಕ್ಳು ಅಂದರೆ ತುಂಬ ಕೀಳಾಗಿ ನೋಡೋ ಸಮಾಜದಲ್ಲಿ ಹೆಣ್ಮಕ್ಳು ಎಷ್ಟು ಸಾಧನೆ ಮಾಡ್ಬೋದು, ಹೆಣ್ಮಕ್ಳಂದರೆ ಒಂದು ಬ್ಲೆಸ್ಸಿಂಗ್, ಆಶೀರ್ವಾದ ಅಂತ ಹೇಳ್ತಾರೆ. ಸೊ ಅದರಿಂದ ನನ್ನ ನಾನು ಹೆಣ್ಮಗಳು, ನನ್ನ ಜೊತೆ ಹುಟ್ಟಿದವರು ಮೂರು ಜನ, ನಾವು ನಾಲ್ಕು ಜನ ಅಕ್ಕ ತಂಗಿರು, ನನಗೆ ಇಬ್ಬರು ಹೆಣ್ಮಕ್ಳು. ಸೊ ಹೆಣ್ಮಕ್ಳ ಸಾಧನೆಗೆ ನಾನು ಒಂದು ಎಕ್ಸಾಂಪಲ್ ಆಗಿದ್ದೀನಿ, ಒಂದು ಟೆಸ್ಟಿಮನಿ ಆಗಿದ್ದೀನಿ. So thank you very much.
ನನ್ನ ಹೆಸರು ವೀಣಾ ಮೋಹನ್ ಅಂತ. ಇದು ಥರ್ಡ್ ಟೈಮ್ ನನಗೆ ಇವರು ಸ್ವರ್ಣ ಭಾರತಿ ಅವಾರ್ಡ್ ಸಿಗ್ತಾ ಇರೋದು. ಆ್ಯಂಡ್ ಸಂತೋಷ್ ಹೆಗ್ಡೆ ಸರಿಂದ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. Thank you very much. ಈ ಅವಾರ್ಡಿಂದ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗಿದೆ, ಖುಷಿ ಆಗ್ತಾ ಇದೆ. ಆ್ಯಂಡ್ ಇನ್ನು ಸಮಾಜಕ್ಕೆ ಇನ್ನೂ ಏನಾರ ಒಂದು ನನ್ನ ಕಡೆಯಿಂದ ಆಗಲಿ ಅಂತ ಈ ಅವಾರ್ಡಿಂದ ಒಂದು ಸ್ಫೂರ್ತಿ ತೊಗೊಂಡಿದ್ದೀನಿ.
ಮಹಿಳಾ ರತ್ನ ಪ್ರಶಸ್ತಿ ಕೊಟ್ಟಿರೋದಕ್ಕೆ ಸಂತೋಷ್ ಅವ್ರಿಗೆ thank you so much. So ಈ ಒಂದು ಪ್ರಶಸ್ತಿ ಸಿಕ್ಕಿರೋದು ನಮಗೆ ಇನ್ನಷ್ಟು ಶಕ್ತಿ ಕೊಡುತ್ತೆ, ಕೆಲಸ ಮಾಡೋದಕ್ಕೆ ಇನ್ನಷ್ಟು ಪ್ರೋತ್ಸಾಹ ಸಿಕ್ಕಿದಂತಾಗುತ್ತೆ. ಸೊ ಇನ್ನೂ ಕೆಲಸ ಮಾಡಬೇಕು, ಇನ್ನೂ ಏನಾದರೂ ಅಚೀವ್ ಮಾಡಬೇಕು ಅಂತ. Thank you so much ಎಲ್ರಿಗೂ. ಈ ಅವಾರ್ಡು ನನಗೆ ಸಿಗೋದಕ್ಕೆ ಯಾರೆಲ್ಲ ನನ್ನ ಹೆಸರನ್ನು ಹೇಳಿದಿರೋ ಎಲ್ರಿಗೂ thank you so much. ಜೊತೆಗೆ ಸಂತೋಷ್ ಅವ್ರಿಗೂ ಕೂಡ thank you so much.
This is Squadron Leader G. Srikala, retired Air Force officer. I'm very much happy to receive this award on this occasion. I dedicate this award to both my parents. It's a very emotional moment for me because I lost my father very recently, and I believe this is the blessing from his side. And I dedicate this award to the most strongest woman, my mother.
ನನ್ನ ಹೆಸರು ಲಕ್ಷ್ಮಿ ಅಂತ, ದೇವನಹಳ್ಳಿಯಿಂದ ಬಂದಿದ್ದೀನಿ. ನಾನು ಸಂತೋಷ್ ಕಡೆಯಿಂದ ಸರಿಂದ ಬಂದಿದ್ದೀನಿ. ತುಂಬ thanks. ಈ ಅವಾರ್ಡ್ ತಗೊಂಡಿದ್ದರಿಂದ ತುಂಬ ಖುಷಿ ಆಯಿತು. ಬಟ್ ತುಂಬಾ ಚೆನ್ನಾಗಿತ್ತು.
Santosh sir, thank you.
ನನ್ನ ಹೆಸರು ಸವಿತಾ ಅಂದ್ಬಿಟ್ಟು, ನಾನು ವುಮೆನ್ಸ್ ಇದು ಮಹಿಳಾ ದಿನದ ಶುಭಾಶಯಗಳು. ನನಗೆ ತುಂಬ ಸೋಷಿಯಲ್ ಸರ್ವಿಸ್, ನಾನು ತುಂಬ ವರ್ಷದಿಂದ, ನಾನು ಒಂದು ಟ್ವೆಂಟಿ ಇಯರ್ಸಿಂದ ನಾನು ಸೋಷಿಯಲ್ ಸರ್ವಿಸ್ ಮಾಡ್ತಾಯಿದ್ದೀನಿ. ಮತ್ತು ಸ ಡಾಕ್ಟರ್ ಸಂತೋಷ್ ಅವರು ನನ್ನ ಗುರುತಿಸ್ಬಿಟ್ಟು ಒಂದು ಮಹಿಳಾ ಒಂದು ಸ್ಥಾನನ ಒಂದು ಮಹಿಳೆಗೆ ಒಂದು ಅವಾರ್ಡ್ ಕೊಡಿಸಿದ್ದಾರೆ ನನಗೆ. ನಾನು ತುಂಬ ಬಡ ಬಡ ಬಗ್ ಮಕ್ಕಳಿಗೆಲ್ಲ ಬಟ್ಟೆ, ನನ್ನ ಕೈಯಲ್ಲಿ ಏನೇನಾಗುತ್ತೆ ಎಲ್ಲ ನಾನು ಮಾಡಿದ್ದೀನಿ. ಮತ್ತು ನಾನು ಜ ಜಮೀನಲ್ಲಿ ಬೆಳೆದಿರೋದು ಹಣ್ಣು, ಹಂಪ್ಲು, ತರಕಾರಿಗಳು ಎಲ್ಲನೂ ತುಂಬ ಜ ದ ಸಹಾಯ ಮಾಡ್ತಾಯಿದ್ದೀನಿ.
ರೂಪಾ ನಾಗರಾಜ್ ಅಂತ, ನಾನು ಕೆಂಗೇರಿಯಿಂದ ಬಂದಿರೋದು. ಆ, ಸ್ವರ್ಣ ಭಾರತ್ ಫೌಂಡೇಶನ್ ಆರ್ಗನೈಸೇಷನ್ ಅವರು ಪ್ರತಿ ವರ್ಷವೂ ಮಹಿಳೆಯರಿಗಾಗಿ ಎಲ್ಲ ಕ್ಷೇತ್ರದ ಸಾಧಕಿಯರಿಗೆ ಅವಾರ್ಡ್ಸ್ನೆಲ್ಲ ಕೊಡ್ತಾರೆ. ಸೊ ಇವತ್ತು ನನಗೂ ಸಹ ಅವಾರ್ಡ್ ಕೊಟ್ಟಿದ್ದಾರೆ ಸಮಾಜ ಸೇವೆಯಲ್ಲಿ ಗುರುತಿಸಿ. ಸೊ ನಾನು ನನ್ನ ಕಡೆಯಿಂದ ಸಮಾಜ ಸೇವೆ ಮಾಡೋ ಅಂಥ ಎಲ್ಲ ಹೆಣ್ಮಕ್ಳಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳು.
ಮಹಿಳಾ ಅಂತ ಬ್ಯಾಂಗ್ಳೂರ್ ಸೆಂಟ್ರಲ್ ಲೇಬರ್ಸ್ ಸೆಲ್ ಕೋ ಕನ್ವೀನರು. ಇವತ್ತು ಈ ಮಹಿಳಾ ದಿನಾಚರಣೆಯನ್ನು ಶ್ರೀ ಸಂತೋಷ್ ರಜನಿ ಅವರು ತುಂಬ ಅದ್ಧೂರಿಯಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಪ್ರತಿಯೊಂದು ಮಹಿಳೆಯರಿಗೂ ಇಲ್ಲಿ ಕರೆದು ಗೌರವಸ್ಥಾನ ಕೊಟ್ಟಿದ್ದಾರೆ. ಸೊ ಸ್ಟೇಟ್ ಪೊಲೀಸ್ ಕಮಿಷನರ್ ಆಗಿರ್ಬೋದು, ಸೋಷಲ್ ಆ್ಯಕ್ಟಿವಿಟೀಸ್ ಲೇಡೀಸ್ ಅವರು ಇರ್ಬೋದು, ಡಾಕ್ಟ್ರ್ ಆಗಿರ್ಬೋದು, ವಕೀಲರಾಗಿರ್ಬೋದು, ಪ್ರತಿಯೊಂದು ಹೆಣ್ಮಕ್ಳಿಗೂ ಕರೆದು ಗೌರವಿಸಿದ್ದಾರೆ. ಸೊ ಸಂತೋಷ್ ಅವರು ಇನ್ನು ಮುಂದಕ್ಕೆ ಒಳ್ಳೆ ಕಾರ್ಯಕ್ರಮನ ಮಾಡಲಿ ಅಂತ ಆ ದೇವ್ರನ್ನ ಬೇಡ್ಕೊಳ್ತಾ ಇದ್ದೀನಿ.
ಹೆಸರು ಆಶ್ರಿತ್ ಮಲೆಂಗಡ. ಮೊದಲನೇದಾಗಿ ಸ್ವರ್ಣ ಭಾರತ್ ಫೌಂಡೇಶನ್ ಅವರಿಗೆ, ಸ್ಪೆಷಲಿ ಸಂತೋಷ್ ಅವರಿಗೆ ತುಂಬ ಧನ್ಯದ ಧನ್ಯವಾದಗಳು. ಸೊ ಇದೊಂದು ವಿಮೆನ್ಸ್ ಡೇ ಸೆಲೆಬ್ರೇಷನ್ಗೆ ಈ ಥರ ಎಲ್ಲ ಮಹಿಳೆನ ಅವರ ಸ ಅಚೀವರ್ಸ್ನ ಗುರುತುಪಡಿಸಿ ಎಲ್ಲರಿಗೂ ಅವಾರ್ಡ್ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಗತ್ತೆ.
ಭಾರತ್ ಫೌಂಡೇಶನ್ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಸೊ ನಾನು ಇದ್ರ ಫೌಂಡರ್ ಆದಂಥ, ಮೊದಲನೇದಾಗಿ ಇದ್ರ ಫೌಂಡರ್ ಆದಂಥ ರಜನಿ ಸಂತೋಷ್ ಅವರಿಗೆ ತುಂಬ ಹೃತ್ಪೂರ್ವಕವಾದ ವಂದನೆಗಳನ್ನ ತಿಳಿಸ್ತೀನಿ. ಯಾಕಂದರೆ ನಮ್ಮಂಥ ಹೆಣ್ಮಕ್ಳು ಸಾವಿರಾರು ಜನ ಇರ್ತಾರೆ. ಬರೀ ಕೆಲಸ, ಮನೆ, ನಮ್ಮ ಸಂಸಾರ ಅಂತ ನಾವು ನಮ್ಮ ಕೆಲಸದಲ್ಲೇ ನಾವು ಬ್ಯುಸಿಯಾಗಿರ್ತೀವಿ. ನಮಗೆ ಯಾರೂ ನಮ್ಮನ್ನು ಗುರುತಿಸಿ ನಮ್ಮ ಒಂದು ಸಾಧನೆಗೆ ಪ್ರೋತ್ಸಾಹ ಕೊಡೋಂಥ ಕೆಲಸ ಯಾರೂ ಮಾಡಿಲ್ಲ. ಸೊ ಅಂಥ ಒಂದು ಉದ್ದೇಶನ ನಮ್ಮ ಸ್ವರ್ಣ ಭಾರತ್ ಫೌಂಡೇಶನ್ ಸಂತೋಷ್ ಸರ್ ಅವರು ಯೋಚನೆ ಮಾಡಿ ನಮ್ಮ ಮಹಿಳೆಯರಿಗೆ ನಾವು ಉತ್ಸಾಹ ಕೊಡೋಣ, ಅವ್ರನ್ನ ಇನ್ನೂ ಮೇಲೆ ಮಟ್ಟಕ್ಕೆ ತಂದು ಅವ್ರ ಕಡೆಯಿಂದ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಆಗ ಮಾಡಿಸೋಣ ಅನ್ನೋ ಒಂದು ಉದ್ದೇಶದಿಂದ ನಮ್ಮನ್ನ ಗುರುತಿಸಿ ಇವತ್ತು ನಮಗೆ ಪ್ರಶಸ್ತಿ ನೀಡಿದ್ದಾರೆ.
ನಮಸ್ತೆ. ಸ್ವರ್ಣ ಭಾರತ್ ಫೌಂಡೇಶನ್ ಅವರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. It feels privileged to be honored by Swarna Bharat Foundation as a Reiki Grand Master and an achievement for spiritual healing and life coach. So ಮಹಿಳೆಯರಿಗೆ ಎಸ್ಪೆಷಲಿ ಎಮೋಷ್ನಲ್ ಹೆಲ್ತ್ನ ಮೇಂಟೈನ್ ಮಾಡೋದು is very important, and I have been instrumental in helping a lot of women, and of course Men also in getting out of their emotional health and flushing out their emotional traumas which are there. ಅದನ್ನು ಗುರುತಿಸಿ ನನಗೆ ಅವಾರ್ಡ್ ಕೊಟ್ಟಿರೋದ್ರಿಂದ ಸ್ವರ್ಣ ಭಾರತ್ ಫೌಂಡೇಶನ್ ಅವರಿಗೆ ತುಂಬ ಧನ್ಯವಾದಗಳು. Thank you so much.